ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಪ್ಪಗೇಟ್ ಬಳಿ ಇರುವ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳಿಗೆ ಡಾ ಬಿ.ಆರ್. ಅಂಬೇಡ್ಕರ್ ಪ್ರತಿಷ್ಠಾನ ಮತ್ತು ಸನ್ಸೆರಾ ಫೌಂಡೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು ಹಾಗೂ ವಿದ್ಯಾರ್ಥಿಗಳು ಡಾ ಬಿ.ಆರ್. ಅಂಬೇಡ್ಕರ್ ಮತ್ತು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಡಾ ಬಿ.ಆರ್. ಅಂಬೇಡ್ಕರ್ ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷರಾದ ಮುನಿನಾರಾಯಣಪ್ಪರವರು ಮಾತನಾಡಿ, ಶಿಕ್ಷಣದಿಂದ ಮಾತ್ರ ಸಮಾಜ ಬದಲಾವಣೆ ಸಾಧ್ಯ ಎಂಬುವ ಸತ್ಯವನ್ನು ಅರಿತು ನಮ್ಮ ಸಂಸ್ಥೆ ವತಿಯಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು. ಬಡತನದಿಂದ ಮಕ್ಕಳ ಕಲಿಕೆಗೆ ಅಡ್ಡಿಯಾಗಬಾರದು ಎಂಬುವ ಉದ್ದೇಶದಿಂದ ನಮ್ಮ ಸಂಸ್ಥೆ ವತಿಯಿಂದ ವಿದ್ಯಾರ್ಥಿಗಳ ಕಲಿಕೆಗೆ ಬೇಕಾದ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ನೀಡುತ್ತಾ ಬರುತ್ತಿದ್ದೇವೆ. ವಿಶೇಷವಾಗಿ ಸರ್ಕಾರಿ ಶಾಲೆಗಳು ಪ್ರಗತಿ ಕಾಣಬೇಕು. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪ್ರತಿಯೊಬ್ಬರು ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೋರಾಟಗಾರರಾದ ಗೌತಮ್ ವೆಂಕಿ, ಬ್ಯಾಟರಾಜ್, ಬಾಲಕೃಷ್ಣ, ಚೇತನ್, ಸಕಲವಾರ ನಾರಾಯಣ್, ಕೊಪ್ಪಗೇಟ್ ಶ್ರೀನಿವಾಸ್, ಕೃಷ್ಣಪ್ಪ, ಟಿಸಿ ಆನಂದ್, ಹರಿರಾಮ್ ಸಿಂಗ್, ಪ್ರಮೀಳಾ ಬಾಲಕೃಷ್ಣ, ಅಶೋಕ್ ಬಾಬು, ಚಂದ್ರಶೇಖರ್, ನಾಗರಾಜ್, ನಾಗೇಶ್, ಮುನಿಕೃಷ್ಣ, ಮಹೇಶ್ ಮತ್ತು ಬಿ.ಆರ್. ಅಂಬೇಡ್ಕರ್ ಪ್ರತಿಷ್ಠಾನ ಮತ್ತು ಸನ್ಸೆರಾ ಫೌಂಡೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಪದಾಧಿಕಾರಿಗಳು ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಇವತ್ತಿನ ದಿವಸ ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಏನಿದೆ ಅಂದ್ರೆ, ನಮ್ಮ ಮಕ್ಕಳು ಯಾವತ್ತೂ ಸಹ ಯಾವುದ್ರಲ್ಲೂ ಸಹ ವಂಚಿತರಾಗಬಾರ್ದು, ಏನಾದರೂ ಒಂದು ಸಹಾಯ ನಾವು ಕೊಡ್ತಾನೆ ಇರಬೇಕು ಅನ್ನೋದಕ್ಕೆ ಒಂದು ಪ್ರೇರಣೆಯಾಗಿ ನಾನು ನಮ್ಮ ಸಂಘಟನೆಯಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳು ಹೇಳ್ತೀನಿ, ಮೊದಲಿಗೆ ನಿಮ್ಮ ಗ್ರಾಮದಲ್ಲಿ ಏನಾದರೂ ಒಳ್ಳೆ ಕೆಲಸ ಮಾಡಿ, ಅದಾದ ನಂತರ ನೀವು ಬೇರೆ ಊರಲ್ಲಿ ಹೋಗಿ ಸೇವೆ ಮಾಡೋದಕ್ಕೆ ನಿಮಗೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮಾರು 2 ತಿಂಗಳಿಂದ ವಾರಕ್ಕೆ 2 ದಿವಸ, ವಾರಕ್ಕೆ 2 ದಿವಸ ಸತತವಾಗಿ ನಾವು ನೋಟ್ಬುಕ್ ಕೊಡ್ತಾನೆ ಬರ್ತಾ ಇದೀವಿ. ನಮ್ಮ ಏನು ಕಾರ್ಯಕರ್ತರಿರ್ತಾರೆ, ಅವರು ಯಾವ ಯಾವ ಊರಲ್ಲಿದ್ದಾರೆ ಅದೇ ಊರಲ್ಲಿರುವಂಥ ಶಾಲೆಗಳಿಗೆ ನೋಟ್ಬುಕ್ ಕೊಡುವಂಥದ್ದು ಇರ್ಬೋದು, ಮತ್ತೆ ತಟ್ಟೆ ಗ್ಲಾಸ್ ಕೊಡುವಂಥದ್ದು ಇರ್ಬೋದು. ನಿನ್ನೆ ಕೂಡ ಸಹ ಯಾರೋ ಒಬ್ರು ಹೆಣ್ಣುಮಗಳು ಫೋನ್ ಮಾಡಿದ್ಲು, ಮಕ್ಕಳಿಗೆ ಬರೆಯೋದಕ್ಕೆ ರಟ್ಟಿಲ್ಲ ಸರ್ ಅಂತ ಹೇಳ್ಬಿಟ್ಟು. ನಾನು ಇಲ್ಲೇ ಯಾವುದೋ ಕೆಲಸ ಮೇಲಿದ್ರು ಸಹ ನೀನು ಅಲ್ಲಿ ಹೋಗಿ ಸ್ಕೂಲಲ್ಲಿ ಅಂಗಡಿಲಿ ಹೋಗಿ ಅದೆಷ್ಟು ರಟ್ಟು ಬೇಕೋ ತಗೊಳಮ್ಮ, ನಾನು ಪೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಕೂಡ ಸಹ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ವಿ. ಇದು ನಿಲ್ಲಬಾರ್ದು. ನಾವು ಇರೋ ತನಕ ನಾವು ಮಾಡ್ತಾನೆ ಇದ್ರೆ ಸೇವೆ, ನಮ್ಮ ಮಕ್ಕಳು ಅದನ್ನು ನೋಡ್ತಾ ಇರ್ತಾರೆ. ನಮ್ಮ ತಂದೆ ಏನ್ ಮಾಡಿದ್ದಾರೆ, ನಮ್ಮ ಅಣ್ಣ ಏನ್ ಮಾಡ್ತಾ ಇದ್ದಾನೆ, ನನ್ನ ತಮ್ಮ ಏನ್ ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇರ್ತಾರೆ. ಈ ಗ್ರಾಮದಲ್ಲಿ ನನ್ನ ಅಣ್ಣ ತಮ್ಮದಿರಿಗೆ ನಾನೊಂದು ಹೇಳ್ತೀನಿ, ಇಲ್ಲಿ ಈ ಶಾಲೆಯಲ್ಲಿ ಓದಂತ ಅಣ್ಣ ತಮ್ಮದಿರಿಗೆ ನಾನೊಂದು ಕಿವಿ ಮಾತು ಹೇಳ್ತೀನಿ, ವರ್ಷಕ್ಕೊಂದ್ಸಾರಿ ನಿಮ್ಮ ಶಾಲೆಗೆ ಬನ್ನಿ. ನೀವು ಓದಿದ್ದೀರಾ ಇಲ್ಲಿ, ನಿಮ್ಮ ಮಕ್ಕಳು ಓದ್ತಾ ಇದ್ದಾರೆ ಇಲ್ಲಿ. ವರ್ಷಕ್ಕೊಂದು ದಿವಸ ನಿಮ್ಮ ಶಾಲೆಗೆ ಬಂದು ನಮ್ಮ ಶಾಲೆಗೆ ಏನ್ ಬೇಕು ಏನ್ ಬೇಡ, ಮತ್ತೆ ನೀವು ಎಲ್ಲಾರ್ಗೂ ಮಕ್ಕಳಿಗೆ ಒಂದೇ ಸಾರಿ 50,000 60,000 ಕೊಟ್ಟು ತಂದು ಕೊಡೋಕ್ಕಾಗಲ್ಲ ನೋಟ್ಬುಕ್ಗಳನ್ನ. ಅಟ್ಲೀಸ್ಟ್ ಡಸ್ಟರು, ಚಾಕ್ ಪೀಸು, ಮತ್ತೆ ಮೇಡಮ್ ಅವ್ರು ಏನು ಮಕ್ಕಳಿಗೆ ಲೆಕ್ಚರ್ ಬುಕ್ಸ್ ಇರ್ತಾವಲ್ಲ ಆ ಬುಕ್ಗಳು ತಗೊಂಬಂದು ಸಹ ನೀವು ಸೇವೆ ಮಾಡ್ಬೋದು. ಸೇವೆ ಮಾಡ್ಬೇಕಂದ್ರೆ ದೊಡ್ಡದಾಗಿ ಲಕ್ಷಾಂತರ ರೂಪಾಯಿ ತರೋದೇನು ಅವಶ್ಯಕತೆ ಇಲ್ಲ. ಸಣ್ಣದಾಗಾದ್ರೂ ನೀವು ಏನು ಈ ಶಾಲೆಯಲ್ಲಿ 2 ಅಕ್ಷರ ಕಲ್ತಿದ್ದೀರಾ, ತಂದೆ ತಾಯಿಗೆ ಏನು ಗೌರವ ಕೊಡ್ತೀರಾ, ಅದೇ ರೀತಿ ಗೌರವ ಗುರುಗಳಿಗೂ ಕೊಡಬೇಕು. ನಾವು ಪ್ರಥಮವಾಗಿ ಈ ಶಾಲೆಯಲ್ಲಿ ಆ ಈ ಕಲ್ತಿದ್ದೀವಿ, ಆ ಋಣ ತೀರಿಸ್ಕೊಬೇಕು ಅನ್ನೋ ಒಂದು ಮನೋಭಾವ ಎಲ್ರಿಗೂ ಬಂದ್ಬಿಟ್ರೆ ಖಂಡಿತವಾಗೂ ನಮ್ಮ ಶಾಲೆಯಲ್ಲಿರೋ ಮಕ್ಕಳು ನೆಮ್ಮದಿಯಾಗಿ ವಿದ್ಯಾಭ್ಯಾಸ ಮಾಡ್ತವೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಮ್ಗೆ. ಜೊತೆಲಿ ಇನ್ನೊಂದೇನಂದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳಿದಾವೆ ಇಲ್ಲಿ.
ನಿಮ್ಮ ಮಕ್ಕಳಿಗೆ ನೀವು ಈ ಕಾನ್ವೆಂಟ್ಗೆ ಸೇರಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಈಗ ಎಲ್ಲಾ ಸವಲತ್ತನ್ನು ಸಹ ಸರ್ಕಾರಿ ಶಾಲೆ ಸಿಗ್ತಾ ಇರೋದ್ರಿಂದ ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಕಡೆಗೆ ನಾವು ಮುಖ ಮಾಡಿಸಿದ್ರೆ ತುಂಬಾ ಅನುಕೂಲ ಆಗಿದೆ. ಯಾತಕ್ಕೆ ಅಂದ್ರೆ ಒಂದು ಬಾಡಿಗೆ ಮನೆ ಇವತ್ತು ದಿವಸ 8,000 ರಿಂದ 10,000 ರೂಪಾಯಿ ಸಿಂಗಲ್ ಬೆಡ್ರೂಮ್ ಮನೆ. ಗಂಡ ಹೆಂಡತಿ ಇಬ್ರು ದುಡಿಯಕ್ ಹೋಗ್ಬೇಕು. ಈ ಮಕ್ಕಳನ್ನೇನಾದ್ರು ಕಾನ್ವೆಂಟ್ ಸ್ಕೂಲ್ ಸೇರಿಸ್ಬಿಟ್ರೆ ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಇಬ್ರಲ್ಲಿ ಒಬ್ರು ಇರ್ಲೇಬೇಕಾಗ್ತದೆ ಮನೆಯಲ್ಲಿ. ಇಲ್ಲಾಂದ್ರೆ ಆ ಮಗುನ್ ಕರ್ಕೊಂಡೋಗಿ ಕರ್ಕೊಂಡ್ ಬರ್ಬೇಕಲ್ವಾ, ಅದಕ್ಕಾದ್ರೂ ನಾವ್ ಇರ್ಬೇಕಾಗ್ತದೆ. ಒಂದು ಮಗುಗೆ ಒಂದು ವರ್ಷ ನೀವು ವಿದ್ಯಾಭ್ಯಾಸ ಮಾಡಿಸ್ಬೇಕಾದ್ರೆ ಕಾನ್ವೆಂಟ್ ಸ್ಕೂಲಲ್ಲಿ 1 ಲಕ್ಷ ಖರ್ಚು ಬರ್ತದೆ. SLC ತನಕ ಲೆಕ್ಕ ಹಾಕಿದ್ರೆ 10 ಲಕ್ಷ ಖರ್ಚು ಬರ್ತದೆ. ನಾವೇನ್ ಮಾಡ್ತೀವಿ, ಕಷ್ಟಪಟ್ಬಿಟ್ಟು ನಮ್ಮ ಮಕ್ಕಳನ್ನ ಕಾನ್ವೆಂಟ್ ಅಕ್ಕಪಕ್ಕದಲ್ಲೆಲ್ಲ ಇರೋರ್ನೆಲ್ಲ ಸೇರ್ಸಿದ್ದಾರೆ, ನಾವು ಸೇರ್ಸೋಣ ನಮ್ಮ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಸಾಲ ಮಾಡ್ತೀವೋ ಬಡ್ಡಿ ತರ್ತೀವೋ ಏನೋ ಮಾಡಿ ಕಾನ್ವೆಂಟ್ ಸ್ಕೂಲ್ ಸೇರಿಸ್ತೀವಿ. ಕಷ್ಟಪಟ್ಟು SLC ಗಂಟ ಕಳ್ಸಿರ್ತೀವಿ ಮಕ್ಕಳನ್ನ. SLC ಆದ್ಮೇಲೆ ಒಂದು ಮಗುನ ನಾವೇನಾದ್ರೂ ಕಾಲೇಜಿಗೆ ಸೇರಿಸ್ಬೇಕಂದ್ರೆ ಕಡಿಮೆ ಅಂದ್ರೂ ಸಹ 1.5 ಲಕ್ಷ ಖರ್ಚು ಬರ್ತದೆ ಒಂದ್ ಸಾರಿಗೆ. ಈ ಡಿಗ್ರಿ ಏನಾನ ಆಗ್ಬಿಡ್ತು ಅಂದ್ರೆ 4.5, 5 ಲಕ್ಷ, 10 ಲಕ್ಷ ಗಂಟ ಹೋಗ್ತಾ ಇದೆ. ನಾವ್ ಇಲ್ಲೇ ಬಡವರಾಗ್ಬಿಟ್ಟಿದ್ದೀವಿ, SLC ಗಂಟನೆ ಬಡವರಾಗ್ಬಿಟ್ಟಿದ್ದೀವಿ. ಆಮೇಲೆ ನಾವು ವಿದ್ಯಾಭ್ಯಾಸ ಕೊಡಿಸೋದೆಲ್ಲಿ? ಆದ್ರಿಂದ ನಮ್ಮ ಜನಗಳಿಗೆ ನಾವು ಹೇಳ್ಬೇಕಾದ್ರೆ ತಿಳಿ ಮಾತು, ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ SLC ಗಂಟ ಓದಿಸಿ, ಆನಂತರ ನೀವು ಏನಾದ್ರೂ ನಿಮ್ಮಲ್ಲಿ ಅನುಕೂಲ ಇದ್ರೆ ಮನೆ ಮಠ ಚೆನ್ನಾಗಿ ಮಾಡ್ಕೊಳ್ಳಿ. 10 ಲಕ್ಷ ರೂಪಾಯಿ ಆರಾಮಾಗಿ ಒಂದು ಸೈಟ್, ಸಣ್ಣ ಸೈಟ್ ತಗೊಂಡು ಮನೆ ಕಟ್ಕೊಬೋದು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಖಂಡಿತವಾಗೂ ಏನ್ ಈ ಶಾಲೆಯಲ್ಲಿ ಇಷ್ಟು ಜನ ಮಕ್ಕಳು, 215 ಜನ ಮಕ್ಕಳು ಓದ್ತಾ ಇದ್ದೀರಾ, ಇವರು ನಮ್ಮ ಮಕ್ಕಳು ಇನ್ಮೇಲೆ. ಇನ್ನೊಂದು ವಿಶೇಷವಾಗಿ ಏನಂದ್ರೆ, ಈ ಮಕ್ಕಳಲ್ಲಿ ಯಾರಾದ್ರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಇದ್ರೆ ದಯವಿಟ್ಟು ಟೀಚರ್ಗಳು ಕೇಳಿಸ್ಕೊಳ್ರಿ. ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಮಕ್ಕಳಿದ್ರೆ ಖಂಡಿತವಾಗೂ ಆ ಮಗುಗೆ ಬಟ್ಟೆ ಇರ್ಬೋದು, ಬ್ಯಾಗ್ ಇರ್ಬೋದು, ಪ್ರತಿಯೊಂದು ಸಹ ನಾವು ಅಂಬೇಡ್ಕರ್ ಫೌಂಡೇಶನ್ ಇಂದ ಕೊಡಕ್ ರೆಡಿ ಇದ್ದೀವಿ. ಜೊತೆಗೆ ಈ ಮಕ್ಕಳು ತಂದೆ ತಾಯಿಗಳು ಏನಾದ್ರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಇದ್ರೆ ನಮ್ಮ ಕೈಲಾದಂತಹ ದಿನಸಿಗಳಿರ್ಬೋದು, ಮತ್ತೆ ಅವರು ಏನು ಬೆಳಗ್ಗೆದ್ದು ಏನು ಟ್ರೈ ಸೈಕಲ್ ಬೇಕಾಗುತ್ತೆ, ಗುಜ್ಜುಗಳು ಬೇಕಾಗುತ್ತೆ, ಮತ್ತೆ ಏನಾದ್ರೂ ಒಂದು ವ್ಯವಸ್ಥೆ ಇದ್ರೆ ಖಂಡಿತವಾಗೂ ನಾವು ಅವ್ರಿಗೆ ಸಹಾಯ ಮಾಡಕ್ ರೆಡಿ ಇದೀವಿ ಅಂತ ನಾನು ಸಹ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಯಾತಕ್ಕೆ ಅಂದ್ರೆ ನನ್ನ ಒಬ್ಬನ ಕೈಯಲ್ಲಿ ಆಗೋದಿಲ್ಲ ಈ ಕೆಲಸ. ನಾನು ಸತತವಾಗಿ 94ರಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಶಾಲೆ, ನಮ್ಮ ಆವಲಹಳ್ಳಿ ಶಾಲೆಯಿಂದ ಪ್ರಾರಂಭ ಮಾಡಿದ್ದು. ಇವತ್ತು ಸಹ ಪ್ರತಿ ವರ್ಷ MLA ಬಂದಿಲ್ಲ ಅಂದ್ರೂ ಕೇಳೋದಿಲ್ಲ, MP ಬಂದಿಲ್ಲ ಅಂದ್ರೂ ಕೇಳೋದಿಲ್ಲ, ಮತ್ತೆ ಕೌನ್ಸಿಲರ್ ಬಂದಿಲ್ಲ ಅಂದ್ರೂ ಕೇಳೋದಿಲ್ಲ. ಮುನ್ನಾರಾಯಣಪ್ಪ ಇರಬೇಕು ಫ್ಲಾಗ್ ಹಾಯಿಸ್ಟ್ ಮಾಡಕ್ಕೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಚಿಕ್ಕ ಸ್ಕೂಲ್ ಇತ್ತು ನಾನು ಶಾಲೆಯಲ್ಲಿ ಹೋಗ್ಬೇಕಾದ್ರೆ. ಆ ಶಾಲೆನ ಇವತ್ತು 30ರಿಂದ 40 ಕೊಠಡಿಗಳಾಗುವಂತ ಶಾಲೆ ಮಾಡಿದ್ದೀನಿ ಕಷ್ಟಪಟ್ಟು. ಅದೇ ರೀತಿ ನಮ್ಮ ಜೊತೆಲಿರೋ ಸಹ ಆ ಕೆಲಸ ಮಾಡಬಹುದು. ಪ್ರತಿ ವರ್ಷ ಸ್ಪೀಟಿಂದ ಹಿಡಿದು ಇಂಡಿಪೆಂಡೆನ್ಸ್ ಇರ್ಬೋದು, ಗಣರಾಜ್ಯೋತ್ಸವ ದಿನಾಚರಣೆ ಇರ್ಬೋದು, ಗಾಂಧಿ ಜಯಂತಿ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಸೇವೆ ಮಾಡ್ಕೊಂಡು ಇವತ್ತು ದಿವಸ ಆ ಶಾಲೆನ ಇವತ್ತು 800 ಮಕ್ಕಳು ಆ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಆ 800 ಮಕ್ಕಳು ಇವತ್ತಿನ ದಿವಸ ನೆಮ್ಮದಿ ಓದ್ತಾ ಇದ್ದಾರೆ ಅಂದ್ರೆ ನಮ್ಮ ಜೊತೆಲಿರುವಂತ ಜನ. ನಾವು ಹೋಗಿ ಯಾರ ಹತ್ರ ನಾವು ಕೇಳಿದ್ರೆ ಯಾರು ಸಹ ಇಂಥ ಕೆಲಸಕ್ಕೆ ಬೇಡ ಇಲ್ಲ ಅಂತ ಹೇಳೋದಿಲ್ಲ, ಖಂಡಿತವಾಗೂ ಸಹಾಯ ಮಾಡ್ತಾರೆ. ನಮ್ಮ ಯುವಕರಿಗೆ ನಾನು ಕಿವಿ ಮಾತು ಪದೇ ಪದೇ ಹೇಳ್ತೀನಿ, ನಿಮ್ಮ ಶಾಲೆ ಬಗ್ಗೆ ನಿಮಗೆ ಗೌರವ ಇರಲಿ. ನಿಮ್ಮ ಶಾಲೆಗೆ ನೀವು ಗೌರವ ಕೊಟ್ಟಾದ್ರೆ ಮಾತ್ರನೇ ನೀವು ಜನಗಳಲ್ಲಿ ಗೌರವ ಪಡ್ಕೊಳಕ್ಕಾಗೋದು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಕರೆದು ಎರಡು.
ಮಕ್ಕಳಿಗೆ ನಾನು ಒಂದೆರಡು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ದಯವಿಟ್ಟು ಕೇಳಿಸ್ಬೇಕು, ಪುಟಾಣಿಗಳು ಎಲ್ಲ ಕೇಳಿಸ್ಬೇಕು. ಏನು ಬೆಳಗ್ಗೆ ಎದ್ದು ನೀವು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಈಚೆ ಬಂದು ಸರಸ್ವತಿ ಸ್ತೋತ್ರ ಹೇಳಿ ವಿಘ್ನೇಶ್ವರ ಸ್ತೋತ್ರ ಏನ್ ನಿಮ್ ದೇವರಿಗೆ ಇಷ್ಟಪಟ್ಟಿರ ಸ್ತೋತ್ರಗಳು ಹೇಳ್ಕೊಂಡು ಬಂದಾಗ ಅದರ ಜೊತೆಯಲ್ಲಿ ಈ ದೇಶದಲ್ಲಿ ಶಿಕ್ಷಣ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಹೋರಾಟ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ರೆಫರೆನ್ಸ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಸರಿಸಮಾನವಾದಂತಹ ವಿದ್ಯಾಭ್ಯಾಸ ಏನಾದ್ರೂ ದೊರೆತಿದ್ರೆ ಅದು ನೀವೇ ಹೇಳಿದ್ದೀರಾ, ಪೀಠಿಕೆ ಮೂಲಕ ನಮಗೆ ಹೇಳ್ಕೊಟ್ಟಿದ್ದೀರಾ. ನಿಜವಾಗ್ಲೂ ನನಗೆ ಅವಮಾನ ಆಯ್ತು, ಯಾರಿಗೂ ಅವಮಾನ ಆಯ್ತು ಇಲ್ಲ ಗೊತ್ತಿಲ್ಲ, ನಾವೇ ಇನ್ನು ಪೀಠಿಕೆ ಕಟ್ಟಿಲ್ಲ, ನಾವೆಲ್ಲರೂ ನೋಡ್ಕೊಂಡು ಹೋಗೋದು. ನಿಮ್ಮ ಪೀಠಿಕೆ ಕೇಳಿ ನನ್ನ ರೋಮ ಎಲ್ಲ ನಿಂತ್ಕೊಂಡ್ಬಿಡ್ತು. ಫಸ್ಟ್ ಟೈಮ್ ನನ್ನ 30 ವರ್ಷ ಹೋರಾಟದಲ್ಲಿ ನಾನು ಚಿಕ್ಕ ಹುಡುಗನಿಂದ ಹೋರಾಟ ಮಾಡಿ ಬಂದಿರೋನು. ಫಸ್ಟ್ ಟೈಮು ಇಂಥ ಒಂದು ಒಕ್ಕೊರಲು ಸಂವಿಧಾನ ಅಂತ ಒಂದು ಸ್ಥಳ ಇದೆ. ಇದಕ್ಕೆ ಕಾರಣರಾದವರು ನಮ್ಮ ಗುರುಗಳು. ಎಷ್ಟು ನನ್ನ ಪ್ರತಿಯೊಬ್ಬರ ಬಾಯಿ, ಪ್ರತಿಯೊಬ್ಬರ ಕೈ ಎಲ್ಲ ಅಬ್ಸರ್ವ್ ಮಾಡ್ತಾ ಇದೆ. ರಾಷ್ಟ್ರಗೀತೆಗೆ ಸಮಾನತೆ ಕೊಟ್ಟು ನಿಂತಿದ್ದು ಅದಕ್ಕಿನ್ನ ಒಂದು ಪಟ್ಟು ಹೆಚ್ಚಾಗಿ ಸಂವಿಧಾನ ಪೀಠಿಕೆ ನೀಡಿದ್ರ ನಾನು ಮೈ ತುಂಬಿಸ್ಕೊಂಡೆ. ದಯವಿಟ್ಟು ಇದ್ರ ಜೊತೆಗೆ ನೀವೆಲ್ಲರೂ ಫಸ್ಟ್ ಪ್ರಜ್ಞಾವಂತರಾಗ್ಬೇಕು.
ದೇಶದ ಮೊದಲ ಶಿಕ್ಷಕಿ ಯಾರು?
ಈ ದೇಶದ ಪ್ರಥಮ ಮಹಿಳಾ ಶಿಕ್ಷಕಿ ಯಾರು?
ನಾವು ಅವ್ರ ದಿನಾಚರಣೆಯನ್ನು ಆಚರಿಸಿದ್ವಿ ಕಳೆದ ವರ್ಷ.
ಈ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿ ಬಾಪುಲೆ ಅವರು. ನಾವು ಇವತ್ತು ತುಂಬಾ ನೆನ್ಸ್ಕೊಳ್ಬೇಕು ಅವರನ್ನ. ಯಾಕಂದ್ರೆ ನಾವು ಇವತ್ತು ಇಷ್ಟು ಮಟ್ಟಿಗೆ ನಾವು ಓದ್ಲಿಕ್ಕೆ ಬಾಬಾ ಸಾಹೇಬರು ಈ ದೇಶದ ಸಂವಿಧಾನವನ್ನ ಬರಲಿಕ್ಕೆ ಕಾರಣಕರ್ತರಾದಂತವರು ಮಹಾತ್ಮ ಜ್ಯೋತಿ ಬಾಪುಲೆ ಮತ್ತೆ ಸಾವಿತ್ರಿ ಬಾಪುಲೆ ಅವರು. ಅವರ ದಾಂಪತ್ಯ ಜೀವನದಲ್ಲಿ ಹಲವಾರು ಕಷ್ಟಗಳನ್ನ, ಕಾರ್ಪಣ್ಯಗಳನ್ನ ಹೊತ್ತು ನಮಗೆ ಶಿಕ್ಷಣವನ್ನ ನೀಡಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಬಾಬಾ ಸಾಹೇಬರಾಗಿರ್ಬೋದು, ಜ್ಯೋತಿ ಬಾಪುಲೆ, ಸಾವಿತ್ರಿ ಬಾಪುಲೆ, ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಇವರೆಲ್ಲರೂ ಕೂಡ ನಮಗೆ ಆದರ್ಶಗಳಾಗಿ ನಮಗೆ ದಾರಿದೀಪವಾಗಿ ಇದ್ದಾರೆ. ಇವತ್ತು ಹಲವಾರು ವಿಷಯಗಳಲ್ಲಿ ಸರ್ಕಾರಿ ಶಾಲೆಗಳು ನಶಿಸಿ ಹೋಗ್ತಿದ್ದವು. ಇವತ್ತು ನಾವೆಲ್ಲರೂ ಕೂಡ ಭಾಷಣಗಳನ್ನ ಮಾಡ್ತೀವಿ, ಆದ್ರೆ ನಮ್ಮ ಮಕ್ಕಳು ಯಾವ ಶಾಲೆಯಲ್ಲಿ ಓದ್ತಿದ್ದಾರೆ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಹಾಕುವಂತ ಪರಿಸ್ಥಿತಿಗಳಿಗೆ ಇವತ್ತು ನಾವು ಬಂದಿದ್ದೀವಿ. ನಾನು ನನ್ನ ಮಗಳನ್ನ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತಿದ್ದೆ. ಆದ್ರೆ ಯಾವುದೋ ಒಂದು ಕಾರ್ಯನಿಮಿತ್ತ ನಾನು ಬೆಳಗಾಂಗೆ ಹೋಗಿದ್ದೆ. ಬೆಳಗಾಮಲ್ಲಿ ಹಿಂಗೆ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದಾಗ, ಸರ್ಕಾರಿ ಶಾಲೆ ಇವತ್ತು ಅಳಿಸಿ ಹೋಗ್ತಿದೆ, ದಯಮಾಡಿ ತಮ್ಮ ಮಕ್ಕಳನ್ನ ಎಲ್ಲರೂ ಕೂಡ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ತಾವೆಲ್ಲರೂ ಅಂತ ಹೇಳಿ ಭಾಷಣ ಮಾಡ್ತಿದ್ದಾರೆ. ಅಷ್ಟು ಜನಗಳ ಮಧ್ಯೆ ಒಂದು ಹೆಣ್ಮಗು ಎದ್ದು ನನ್ನನ್ನು ಒಂದು ಪ್ರಶ್ನೆಯನ್ನ ಮಾಡ್ತು, ಸರ್ ನಿಮ್ಮ ಮಗು ಎಲ್ಲಿ ಓದ್ತಿದೆ ಅಂತ. ನನಗೆ ನಿಜವಾಗ್ಲೂ ಅವತ್ತು ನಾಚಿಕೆ ಆಯ್ತು. ನಾನಿವತ್ತು ಈ ಭಾಷಣ ಮಾಡ್ತಾ ಇದ್ದೀನಿ, ಆದ್ರೆ ನಾನೇ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ಲ ಅಂತೇಳಿ. ಆವತ್ತು ವಾಪಸ್ ಬಂದು ನನ್ನ ಮಗಳು LKG ಓದ್ತಾ ಇದ್ಲು. ಆವತ್ತು ಡಿಸೈಡ್ ಮಾಡಿ ನಾನು ಸರ್ಕಾರಿ ಶಾಲೆಗೆ ನನ್ನ ಮಗಳನ್ನ ಸೇರಿಸಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ನಾವು ಸತತವಾಗಿ 2 ತಿಂಗಳಿಂದ ಸುಮಾರು 40 ಶಾಲೆಗಳಿಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ನೋಟ್ಬುಕ್ಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆನೇಕಲ್ ಭಾಗದ ಎಲ್ಲ ನನ್ನ ಸ್ನೇಹಿತರು, ದಲಿತ ಪರ ಸಂಘಟನೆಯ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಸಹ ಇವತ್ತು ಸಾಥ್ ಕೊಟ್ಟು ಕೊಪ್ಪ ಗೇಟ್ನ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿ ಆನೇಕಲ್ ತಾಲೂಕಿನಲ್ಲಿ ಮಾಡೋದಕ್ಕೆ ಯುವಕರಿಗೆ ಪ್ರೇರಣೆ ಆಗಲಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಸತತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಮತ್ತೆ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮ ಸುಮಾರು 20 ವರ್ಷದಿಂದ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಈ ಸಾರಿ ಸುಮಾರು 40 ಶಾಲೆಗಳಿಗೆ ಉಚಿತ ನೋಟ್ಬುಕ್ ಒಂದು ಕೊಡುವಂಥ ಕಾರ್ಯಕ್ರಮ ನಾವು ನೆರವೇರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಎಲ್ಲ ನಾಯಕರ ಸಹಕಾರದಿಂದ ಸುಮಾರು ಒಂದು ಮುಂದಿನ ವರ್ಷ 50 ಶಾಲೆಗಳಿಗೆ ಉಚಿತ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಇವತ್ತು ಏನು ನಮ್ಮ ಮುನ್ನಾರಾಯಣ ಟೀಮ್ ಇವತ್ತು ನಾನು ಹೊಸದಾಗಿ ಜಾಯ್ನ್ ಆಗಿದ್ದೀನಿ ಈ ಪ್ರಗತಿಪರಕ್ಕೆ. ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಿ ಶಾಲೆಗಳಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತಹ ಎಲ್ಲ ನಮ್ಮ ತನುಮನ ಧನ ಸಹಾಯ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ನಾವು ಮುಂದಾಗ್ತೀವಿ ಅಂತ ಹೇಳಿ ನಮ್ಮ ಎಲ್ಲ ಪ್ರಗತಿಪರ ಒಕ್ಕೂಟದ ನಾಯಕರುಗಳ ಜೊತೆಯಲ್ಲಿ ಸೇರಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೈ ಭೀಮ್. ಎಲ್ಲ ನನ್ನ ಆತ್ಮೀಯ ಹೋರಾಟ ಬಂಧುಗಳಲ್ಲಿ ಒಂದು ಮನವಿ. ಇವತ್ತು ಮುನ್ನಾರಣ್ಣ ಅಣ್ಣನವರು ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರತಿಷ್ಠಾನ ಮತ್ತು ಸನ್ರೈಸ್ ಫೌಂಡೇಶನ್ ವತಿಯಿಂದ ಇವತ್ತು ಇಡೀ ತಾಲೂಕಿನ ಆನೇಕಲ್ ತಾಲೂಕು ಮತ್ತು ದಕ್ಷಿಣ ತಾಲೂಕು, ಇನ್ನು ಇತರೆ ತಾಲೂಕುಗಳಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಬಡತನದಲ್ಲಿರುವಂಥ ಮಕ್ಕಳಿಗೆ ನೋಟ್ ಬುಕ್ ಹಂಚೋದ್ರ ಮೂಲಕ ಇವತ್ತು ಎಲ್ಲ ಸುಮಾರು ಜನಕ್ಕೆ ಹಂಚಿದ್ದಾರೆ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನಪಿನಲ್ಲಿ ನಾವು ಅವರ ಒಟ್ಟಿಗೆ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟದ ನಾಯಕರು ಏನಿದ್ದಾರೆ ಇವತ್ತು ಎಲ್ಲ ಒಟ್ಟೊಟ್ಟಿಗೆ ಸೇರಿ ಇಡೀ ತಾಲೂಕಿನ ಒಂದು ತಾಲೂಕಲ್ಲ, ಹೆಚ್ಚು ಕಡಿಮೆ ಇನ್ನು ಹತ್ರ ಯಾವ್ಯಾವ ತಾಲೂಕು ಸಿಗುತ್ತೋ ಎಲ್ಲ ತಾಲೂಕಿನಲ್ಲಿ ಬಡವರು ಹೆಚ್ಚೆಚ್ಚಾಗಿದ್ದಾರೆ. ಯಾಕಂದ್ರೆ ಒಂದೊತ್ತು ಊಟಕ್ಕೂ ಕಷ್ಟ ಇದೆ. ಇವತ್ತಿನ ದಿನಗಳಲ್ಲಿ ಸರ್ಕಾರದಲ್ಲಿ ಇರುವಂತ ಸರ್ಕಾರಿ ಶಾಲೆಗಳಲ್ಲಿ ಓದ್ಸೋಕ್ಕೂ ಕಷ್ಟ ಆಗ್ತಾ ಇದೆ. ಕೆಲವರು ಯಾರೋ ಬೆರಳೆಣಿಕೆಯಷ್ಟು ಕಾನ್ವೆಂಟ್ಗಳನ್ನು ಓದಿಸ್ತಾ ಇದ್ದಾರೆ. ಅದು ಬಿಟ್ಟರೆ ಬಡವರು ಬಡವರಾಗಿ ಉಳ್ಕೊಂಡಿದ್ದಾರೆ. ಇವತ್ತು ಒಂದು ಸರ್ಕಾರಿ ಮನೆ ಕೊಟ್ಟರು ಕಟ್ಕೊಳಕ್ಕಾಗದೇ ಇರೋಂಥ ಪರಿಸ್ಥಿತಿಯಲ್ಲಿದ್ದಾರೆ ಇವತ್ತು. ಯಾಕಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಕುಡಿತ. ಈ ಕುಡಿತದಿಂದ ಚೆನ್ನಾಗಿ ಕುಡಿದು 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 ತಂದೆ ತಾಯಿಗಳು ತಂದೆಗಳು ಕುಡಿದು ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ಹೆಣ್ಮಕ್ಳಿಗೂ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅವರು ಆ ಗಂಡಸರು ಕುಡಿದು ಎಲ್ಲೆಲ್ಲೆಲ್ಲ ಬಿದ್ದಿರೋದ್ರಿಂದ ಹೆಣ್ಣು ಮಕ್ಕಳು ತೊಂದರೆ ಆಗ್ತಾ ಇರೋದ್ರಿಂದ ಇವತ್ತು ಆ ಮಕ್ಕಳನ್ನು ಓದ್ಸಕ್ಕಾಗ್ದಿರ ಅವರು ಹೆಣ್ಣು ಮಕ್ಕಳು ಮನೆ ಕೆಲಸ ಮಾಡಿ ಕೂಲಿ ಮಾಡಿ ಇವತ್ತು ಜೀವನ ನಡೆಸ್ತಾ ಇದ್ದಾರೆ. ಅದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅವರು ಫೀಸ್ ಕಟ್ಟೋಕ್ಕೂ ತುಂಬಾ ಕಷ್ಟದಲ್ಲಿದ್ದಾರೆ. ಹಾಗಾಗಿ ಆಗಿರುವಾಗ ನಮ್ಮ ಮುನ್ನಾರಣ್ಣ ಅವರು ಒಳ್ಳೆ ಅಂಬೇಡ್ಕರ್ ಸಾಹೇಬರ ಹೆಸರಿನಲ್ಲಿ ಇವತ್ತು ಅವರ ಜ್ಞಾಪಕಾರ್ಥ ಇರಲಿ ಅಂತ ಹೇಳಿ ಇವತ್ತು ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ನೋಟ್ ಪುಸ್ತಕ ಕೊಡ್ತಾ ಇದ್ದಾರೆ. ಅವರು ಒಂದು ಹಾಸ್ಟೆಲ್ ಕೂಡ ನಡೆಸ್ತಾ ಇದ್ದಾರೆ. ಸುಮಾರು 4ರಿಂದ 5 ಕಡೆ ಹಾಸ್ಟೆಲ್ಗಳು ನಡೆಸ್ತಾ ಇದ್ದಾರೆ. ಬಡತನದಲ್ಲಿರೋರ್ನ ತಂದೆ ತಾಯಿ ಓದ್ಸಕ್ಕಾಗದೇ ಇರೋಂಥ ಮಕ್ಕಳಿಗೂ ಕೂಡ ಇವತ್ತು ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕೂಡ ನಮ್ಮ ದಲಿತ ಮತ್ತು ಪ್ರಗತಿಪರ ಸಂಘಟನೆ ಒಕ್ಕೂಟದಲ್ಲಿರುವಂಥ ಎಲ್ಲಾ ಪದಾಧಿಕಾರಿಗಳು ಇವತ್ತು ಏನಿದೀವಿ ಅವರು ಒಟ್ಟಿಗೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಏನೇ ಅವ್ರದ್ದು ಎಷ್ಟು ಶ್ರಮ ಇರ್ತದೆ ಅದ್ರ ಜೊತೆಗೆ ನಾವು ಶ್ರಮ ಹಾಕಿ ಮುಂದಿನ ದಿನಗಳಲ್ಲಿ ನನ್ನ ದಲಿತ ಸಮುದಾಯ ಆಗಿರ್ಬೋದು, ಇನ್ನು ಇತರೆ ಸಮುದಾಯ ಯಾವುದೇ ಸಮುದಾಯ ಆಗಿದ್ರು ಕೂಡ ಅವರು ಬಡತನದಲ್ಲಿ ಜಾಸ್ತಿ ಹಿಂದುಳಿದಿದ್ರೆ ಅವರಿಗೆ ಅನುಕೂಲ ಮಾಡುವ ರೀತಿಯಲ್ಲಿ ನಾವು ಎಲ್ಲ ಸೇರಿ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.
ಎಲ್ರಿಗೂ ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಏನು 15 ಸಂಘಟನೆ ಒಕ್ಕೂಟ ಇದೆ ಆನೇಕಲ್ ತಾಲೂಕಲ್ಲಿ. ಇವತ್ತು ಕೊಪ್ಪಗೇಟು ಗೌರ್ಮೆಂಟ್ ಸ್ಕೂಲಲ್ಲಿ ಏನು ಹುಡುಗರಿದ್ದಾರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಏನು ಓದ್ತಾ ಇದ್ದಾರೋ ಅವ್ರಿಗೆಲ್ಲನೂ ನಮ್ಮ ಮುನ್ನಾರಾಯಣಣ್ಣವರು, ಗೌರವಾಧ್ಯಕ್ಷರಾದಂಥ ಮುನ್ನಾರಾಯಣಣ್ಣವರು ಇವತ್ತು ಸ್ಕೂಲ್ ಮಕ್ಕಳಿಗೆ ಬುಕ್ಗಳನ್ನು ಪೆನ್ಸಿಲ್ಗಳನ್ನು ಎಲ್ಲ ಕೊಡ್ತಾವ್ರೆ, ನಮ್ಮ ವಿತರಣೆಯನ್ನು ಮಾಡ್ತಾವ್ರೆ. ನಮ್ಮ ಕೊಪ್ಪಗೇಟ್ ಶ್ರೀನಿವಾಸು ಅವರು ತಂಡದವರು, ಆಮೇಲೆ ನಮ್ಮ ಒಕ್ಕೂಟದ ಸಂಘಟನೆ ಲೀಡರ್ಗಳೆಲ್ಲ ಬುಕ್ಸನ್ನು ಕೊಡ್ತಾ ಇದ್ದೀರಿ. ಅದೇ ರೀತಿ ನಾನು ಏನು ಜನಗಳಲ್ಲಿ ಬಯಸ್ತಾ ಇದ್ದೀನಿ ಅಂದರೆ, ಇವತ್ತು ಏನು ಪ್ರೈವೇಟ್ ಸ್ಕೂಲಲ್ಲಿ ಏನು ಎಜುಕೇಷನ್ನು ದುಡ್ಡು ಕೊಟ್ಬಿಟ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಓದಿಸ್ತೀರೋ ಆ ದುಡ್ಡನ್ನ ನೀವು ಉಳಿತಾಯ ಮಾಡಿ ಏನಾನ ಬೇರೆ ಇದಕ್ಕೂ ಉಪಯೋಗಿಸ್ಕೊಂಡು ಗೌರ್ಮೆಂಟ್ ಶಾಲೆಗೆ ಸೇರಿಸ್ರಿ ನಿಮ್ಮ ಮಕ್ಕಳನ್ನ. ನಿಮ್ಮ ಮಕ್ಕಳು ಒಳ್ಳೊಳ್ಳೆ ಆಫೀಸರ್ಗಳಾಗಿದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ IAS ಆಫೀಸರ್ಗಳು, DC, ACಗಳು ಆಗವ್ರೆ. ನೀವು ನಿಮ್ಮನ್ನು ಕೇಳ್ಕೊಳೋದು ಇಷ್ಟೇ, ಏನು ಅದಕ್ಕೆ ನಿಮ್ಮ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ಬಿಟ್ಟು ಒಳ್ಳೆ ವಿದ್ಯಾಭ್ಯಾಸ ಕೊಡಲಿ ಅಂದ್ಬಿಟ್ಟು ಬಾಬಾ ಸಾಹೇಬ್ರು ಸಿದ್ಧಾಂತಗಳಲ್ಲಿ ನಾವು ಇದು ಮಾಡ್ತಾ ಇದ್ದೀನಿ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಮುನ್ನಾಯಣ್ಣವರು ಎಲ್ಲ ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಅದು ನಮಗೂ ಗೊತ್ತಾಗಿ ನಮ್ಮ ಕೊಪ್ಪಗೇಟು ಹುಡುಗರು ಯಾರು ಎಲ್ಲ ಏನಿದ್ದೀವಿ, ನಮ್ಮ ಸಂಘಟನೆ ಕರ್ನಾಟಕ ದಲಿತ ಸಂಘರ್ಷ ಭೀಮ ಮರ್ಗ ಯುವ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಅಂತ ನನ್ನ ಹೆಸರು. ಹಂಗಾಗಿ ಒಕ್ಕೂಟದಲ್ಲಿ ಹೋಗಿ ಮುನ್ನಾಯಣ್ಣವ್ರು ಹೋಗಿ ಕೇಳಕ್ಕೆ ಹೋಗಿದ್ದಕ್ಕೆ ನಿಮ್ಮ ಸ್ಕೂಲಲ್ಲಿ ಎಷ್ಟು ಜನ ಇದ್ದಾರಪ್ಪ ಅಂತ ಕೇಳಿದ್ರು. ಹಣ ಒಂದು 250-300 ಜನ ಇದ್ದಾರೆ ಅಣ್ಣ, ಎಲ್ಲರಿಗೂ ನಾನು ಇನ್ನು ವರ್ಷ ವರ್ಷ ನಾನು ಕೊಡ್ತೀನಿ, ಮೇಡಮ್ ಹತ್ರ ಹೋಗಿ ಎಲ್ಲ ಲೀಸ್ಟ್ ತೊಗೊಂಡು ಅಂತ ಹೇಳಿದಾಗ ನಮ್ಗೆ ತುಂಬ ಖುಷಿ ಆಯಿತು. ಅವ್ರ ಆಫೀಸಲ್ಲಿ ಒಂದು 15 ದಿವಸದಿಂದ ಎಲ್ಲ ನಮ್ಮ ಸಂಘಟನೆದವರು, ಆಮೇಲೆ ನಮಗೆಲ್ಲ ಈಗ ತಾನೇ ನೂತನವಾಗಿ ಬಂದಿರತಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಾಲಣ್ಣವರು ಅವರು ಆಗಮಿಸಿದ್ದಾರೆ. ಎಲ್ಲ ನಮ್ಮ ಒಕ್ಕೂಟದಲ್ಲಿ ಎಲ್ಲ ರಾಜ್ಯಾಧ್ಯಕ್ಷರು ಬಂದು ನನ್ನ ಕೊಪ್ಪಗೇಟ್ ಗ್ರಾಮಕ್ಕೆ ಎಲ್ಲ ಮಕ್ಕಳಿಗೆ ವಿತರಣೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಜೈ ಭೀಮ್ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.